ಶಿಡ್ಲಘಟ್ಟ ನಗರದ ದಿಬ್ಬೂರಹಳ್ಳಿ ರಸ್ತೆಯಲ್ಲಿರುವ ಅಮೀರ್ ಬಾಬಾ ದರ್ಗಾದ ಉರುಸ್ ಹಾಗೂ ಗಂಧೋತ್ಸವ ಹಬ್ಬವನ್ನು ತುಂಬಾ ಅದ್ದೂರಿಯಾಗಿ ನಡೆಸಲಾಯಿತು. ದರ್ಗಾವನ್ನು ಹೂವಿನ ಅಲಂಕಾರದಿಂದ ಹಾಗೂ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು. ಇನ್ನು ಮಾಧ್ಯಮದೊಂದಿಗೆ ಮಾತನಾಡಿದ ದರ್ಗಾದ ಮುಜಾಫರ್ ರವರು, ಪ್ರತಿ ವರ್ಷದಂತೆ ಈ ವರ್ಷ ಸಹ ಅಮೀರ್ ಬಾಬಾ ದರ್ಗಾದ 49ನೇ ಉರುಸ್ ಹಾಗೂ ಗಂಧೋತ್ಸವ ಹಬ್ಬವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಗುತ್ತಿದ್ದು, ಗಂಧೋತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ವಿವಿಧ ತರಹದ ಅಂಗಡಿ ಮಳಿಗೆಗಳು ಇಟ್ಟಿದ್ದರು. ಇನ್ನು ಗಂಧೋತ್ಸವದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸ್ ಇಲಾಖೆಯಿಂದ ಬಂದೋಬಸ್ತ್ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಅನ್ಸರ್ ಅಲಿ ಪಾಷಾ, ಅಹ್ಮದ್ ಅಲಿ, ಖ್ವಾಜಾ, ವಾರ್ಡ್ ನಂಬರ್ 18ರ ಖಾದಿರ್ ಪಾಷಾ, ಪಲ್ವಿನ್, ನದೀಂ, ಖ್ವಾಜಾ ಅಮೀರಿ, ಸೈಯದ್ ಫಯಾಜ್, ನಜೀರ್ ಮೌಲಾ, ಅಜಂ ಪಾಷಾ, ಕಾಲಿನ್, ಅಲ್ಲಾ ಬಕಶ್, ಅಸ್ರರ್ ಪಾಷಾ, ಇನಾಯತ್ ಪಾಷಾ ಇನ್ನಿತರು ಹಾಜರಾಗಿದ್ದರು.
ಇದೇ ಹಾಕ್ರಿ. ಎಲ್ರಿ ಅವ್ರು ಪ್ರೆಸ್ ರಿಪೋರ್ಟ್ರು?
ನನ್ನ ಹೆಸರು ಖದೀರ್ ಪಾಷಾ ಅಂತ. ನಾವು ವಾರ್ಡ್ ನಂಬರ್ 18ರ ನಿವಾಸಿ. ಇವತ್ತು ದಿವಸ ಏನಂದರೆ, ನಮ್ಮ ಶಿಡ್ಲಘಟ್ಟದ ಹಜರತ್ ಅಮೀರ್ ಬಾಬಾ ದರ್ಗಾದ ಗಂಧೋತ್ಸವವಾಗಿ ಗಂಧ ಬಂದು ಇದು ನಮ್ಮ ಅಲ್ಹಾಜ್ ಅಲಿಮಿಯಾ ಸಾಹೇಬ್ ಅಣ್ಣರವರ ಮನೆಯಿಂದ ಅವ್ರ ಮಕ್ಕಳು ಎಲ್ಲರೂ ಅವ್ರ ಮನೆಯಿಂದ ತಂದು ಗಂಧ ಹಾಗೂ ತಂದು ಇಲ್ಲಿ ಆಚರಣೆ ಮಾಡ್ತಾರೆ. ಅಮೀರ್ ಬಾಬಾ ದರ್ಗಾಕ್ಕೆ ತಂದು ಹಾಕಿ ತುಂಬ ತುಂಬ ಸಂತೋಷವಾಗಿ ಆಚರಣೆ ಮಾಡ್ತಾರೆ. ಎಲ್ಲ ಶಿಡ್ಲಘಟ್ಟದ ಯುವಕರು, ದೊಡ್ಡವರು, ಮಹಿಳೆಯರು, ಚಿಕ್ಕ ಮಕ್ಕಳು ಎಲ್ಲರೂ ಬಂದು ಖುಷಿ ಪಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಈ ಗಂಧೋತ್ಸವವನ್ನು ಆಚರಣೆ ಮಾಡ್ತೀವಿ. ಈ ಗಂಧೋತ್ಸವವನ್ನು 49ನೇ ವರ್ಷದ ಗಂಧೋತ್ಸವ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಶಾಂತಿಯುತವಾಗಿ ಸಂತೋಷವಾಗಿ ನಡೀತಿದೆ. ನಾವು ಅಣ್ಣ ತಮ್ಮಂದಿರು ಎಲ್ಲರೂ ಸೇರಿ, ಅಲಿಮಿಯಾ ಅಲ್ಹಾಜ್ ಅಲಿಮಿಯಾ ಅಣ್ಣನವರ ಮಕ್ಕಳು ಎಲ್ಲರೂ ಸೇರಿ, ಒಟ್ಟಾಗಿ ಸೇರಿ ಈ ಒಂದು ಆಚರಣೆ ಮಾಡ್ತಾರೆ. ಇನ್ನೊಂದೇನೆಂದ್ರೆ, ಆ ಎಕ್ಸಿಬಿಷನ್ ಕೂಡ ಇಲ್ಲಿ ಹಾಕಿದ್ದಾರೆ. ಅಲ್ಲಿ ಎಲ್ಲ ಚಿಕ್ಕ ಮಕ್ಕಳು, ದೊಡ್ಡವರು ಎಲ್ಲರೂ ಬಂದು ತುಂಬಾ ಖುಷಿಯನ್ನು ಪಡ್ತಾ ಇದ್ದಾರೆ. ನಮ್ಮ ಶಿಡ್ಲಘಟ್ಟಕ್ಕೆ ಹಜರತ್ ಹುಸೇನಿ ಸರ್ಮದ್ ಶಾ ವಲಿ ಬಾಬಾ ಮತ್ತು ನಮ್ಮ ಅಮ್ಮಿ ಬಾಬಾ ವಲಿರವರ ಆಶೀರ್ವಾದ ತುಂಬಾ ಇದೆ.
ಇಷ್ಟು ಮಾತಾಡಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.